ಹಾಯ್ ಎವ್ರಿವನ್, ನಾನಿವತ್ತು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಕರಿ ಘಟ್ಟ ದೇವಾಲಯದ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ಈ ದೇವಾಲಯ ತಲುಪಲು ಸುಮಾರು 300 ಮೆಟ್ಟಿಲುಗಳಿದ್ದು ಅದರ ಮೂಲಕ ಸುಲಭವಾಗಿ ಏರಬಹುದು. ಇಲ್ಲವಾದಲ್ಲಿ ಮುಂದೆ ಸಾಗುವ ರಸ್ತೆಯನ್ನು ಬಳಸಿ ಬೆಟ್ಟವನ್ನೇರಬಹುದು. ಈ ದೇವಸ್ಥಾನದ ಸುತ್ತಲೂ ದರ್ಬೆ ಹುಲ್ಲು ಹೇರಳವಾಗಿ ಪ್ರಮಾಣದಲ್ಲಿ ಸಿಗುತ್ತದೆ. ಇದಕ್ಕೂ ಒಂದು ಹಿನ್ನೆಲೆ ಇದೆ. ವರಾಹ ಅವತಾರದಲ್ಲಿದ್ದ ವಿಷ್ಣು ತನ್ನ ಮೈಯನ್ನೊಮ್ಮೆ ಅಲುಗಾಡಿಸಿದಾಗ ವರಾಹದ ಮೇಲಿದ್ದ ರೋಮಗಳು ಆ ಸ್ಥಳದಲ್ಲಿ ಬಿದ್ದು ಅವು ಗರಿಕೆಗಳಾಗಿವೆಯಂತೆ. ಏಳು ಬೆಟ್ಟಗಳ ಒಡೆಯ ವೆಂಕಟರಮಣ ಈ ಬೆಟ್ಟದಲ್ಲಿ ನೆಲೆಸಿದ್ದು, ಈ ಬೆಟ್ಟ ಹೆಚ್ಚಾಗಿ ಕಪ್ಪು ಬಣ್ಣದಿಂದ ಕೂಡಿರುವುದರಿಂದ ಕರಿಗಿರಿವಾಸ ಎಂದು ಹೆಸರು ಕೂಡ ಇದೆ. ಇನ್ನೊಂದು ವಿಶೇಷವೆಂದರೆ ಲೋಕಪಾವನಿ ನದಿ ತಟದ ಮೇಲೆ ನೆಲೆಸಿದೆ. ಈ ದೇವಸ್ಥಾನಕ್ಕೆ ಪೌರಾಣಿಕ ಹಿನ್ನೆಲೆಯೂ ಇದೆ. ತ್ರೇತಾಯುಗದಲ್ಲಿ ರಾಮ ಸೀತೆಯನ್ನು ಹಿಂತಿರುಗಿ ತರಲೆಂದು ಲಂಕೆಗೆ ಹೋಗುವಾಗ ಸಮುದ್ರವು ತಡೆಯಾಯಿತು. ಆಗ ಅದಕ್ಕೆ ಸೇತುವೆ ನಿರ್ಮಿಸಲು ಸುಗ್ರೀವನು ಶೇಷಾಚಲ ಬೆಟ್ಟ ಶ್ರೇಣಿಯಲ್ಲಿದ್ದ ನೀಲಾಚಲ ಬೆಟ್ಟದಿಂದ ಕೊಂಡೊಯ್ಯುವಾಗ ಆ ಸಂದರ್ಭದಲ್ಲಿ ಋಷಿಗಳು ವಿಷ್ಣುವಿನ ಧ್ಯಾನಿಸುತ್ತಿದ್ದರು. ಅವರಿಗೆ ಸುಗ್ರೀವ ಹೊತ್ತೊಯ್ಯುತ್ತಿರುವ ಬೆಟ್ಟದ ಬಗ್ಗೆ ಗೊತ್ತಿದ್ದರಿಂದ ಅದನ್ನು ಅವನಿಗೆ ತಿಳಿಸಿ ಹೇಳಿದರು. ಆಗ ಆ ಬೆಟ್ಟವನ್ನು ಅಲ್ಲೇ ಬಿಟ್ಟ ಕಾರಣ ಆ ಬೆಟ್ಟವೇ ಕರಿ ಘಟ್ಟ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತದೆ. ಈ ದೇವಸ್ಥಾನದಲ್ಲಿ ಶ್ರೀ ವೆಂಕಟರಮಣರ ಜೊತೆ ಪದ್ಮಾವತಿ ಅಮ್ಮನವರು ನೆಲೆಸಿದ್ದಾರೆ. ಹಾಗೆಯೇ ಆಂಜನೇಯ ಸ್ವಾಮಿ, ಶ್ರೀರಾಮ ಸೀತಾ ಲಕ್ಷ್ಮಣ, ಲಕ್ಷ್ಮೀದೇವಿ ಅಮ್ಮನವರು ನೆಲೆಸಿದ್ದಾರೆ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ಈ ದೇವಸ್ಥಾನದ ವಿಶೇಷವೆಂದರೆ ಮೊದಲು ಗರುಡ ದೇವರ ಅನುಗ್ರಹ ಪಡೆದು ಶ್ರೀ ವೆಂಕಟರಮಣ ಸ್ವಾಮಿಯ ದರ್ಶನ ಭಾಗ್ಯ ದೊರಕುತ್ತದೆ. ಶ್ರೀ ವೆಂಕಟರಮಣ ಸ್ವಾಮಿಯ ಬಲಭಾಗದಲ್ಲಿ ಶ್ರೀ ಯೋಗ ಶ್ರೀನಿವಾಸ, ಎಡಭಾಗದಲ್ಲಿ ಶ್ರೀ ಭೋಗ ಶ್ರೀನಿವಾಸ ನೆಲೆಸಿದ್ದಾರೆ. ಹಾಗೆಯೇ ವೈಕುಂಠ ದ್ವಾರವಿದ್ದು ಏಕಾದಶಿಯ ದಿನ ಮಾತ್ರ ತೆರೆಯಲಾಗುತ್ತದೆ. ಹಾಗೆಯೇ ಇನ್ನೊಂದು ಹಿನ್ನೆಲೆಯೂ ಇದೆ. ಇಲ್ಲಿ ಕರಿ ಎಂಬ ಕಾಡಾನೆ ಬೆಟ್ಟದಲ್ಲಿ ಇದ್ದು ವಿಷ್ಣು ಭಕ್ತರು ಕೊಳದಲ್ಲಿ ಸ್ನಾನ ಮಾಡುವಾಗ ಅವರನ್ನು ಸಾಯಿಸುತ್ತಿತ್ತು. ಆಗ ಕೌಸ್ತುಭ ಮುನಿಗಳು ವಿಷ್ಣುವಿನ ಪ್ರಾರ್ಥನೆ ಮಾಡಿ ಆ ಭಕ್ತರಿಗೆ ಮರುಜೀವ ಪಡಿಸಿದರಂತೆ. ಅದಾದ ನಂತರ ಈ ಪ್ರದೇಶಕ್ಕೆ ಕರಿ ಘಟ್ಟ ಎನ್ನಲಾಗುತ್ತದೆ.
ಪ್ರತಿ ವರ್ಷ ವೆಂಕಟರಮಣನಿಗೆ ರಥೋತ್ಸವ ನಡೆಯುತ್ತದೆ. ಈ ಸ್ಥಳವನ್ನು ಚಿಕ್ಕ ತಿರುಪತಿ ಎನ್ನಲಾಗುತ್ತದೆ. ಪದ್ಮಾವತಿ ಅಮ್ಮನವರ ದರ್ಶನ ಪಡೆದು ಮುಂದೆ ಸಾಗಿದರೆ ಅಲ್ಲಿ ಕಲ್ಯಾಣೋತ್ಸವ ನಡೆಯುವ ಸ್ಥಳ ಸಿಗುತ್ತದೆ. ಅದಾದ ನಂತರ ಅದರ ಹಾಗೆಯೇ ಪಕ್ಕದಲ್ಲೇ ಮೆಟ್ಟಿಲುಗಳನ್ನು ಏರುತ್ತಾ ಹೋದರೆ ನೀವು ಮೇಲ್ಗಡೆಯಿಂದ ಕರಿಘಟ್ಟದ ಬೆಟ್ಟವನ್ನು ವೀಕ್ಷಿಸಬಹುದು. ಹಾಗೆಯೇ ಕಳಶವನ್ನು ಸಹ ನೋಡಿ ಆನಂದಿಸಬಹುದು.
ಹೀಗೆ ಶ್ರೀ ಶ್ರೀನಿವಾಸ ಸ್ವಾಮಿಯ ದರ್ಶನವಾದ ನಂತರ ದೇವಸ್ಥಾನದ ಹಿಂಭಾಗದಲ್ಲಿ ಹೋದರೆ ನಿಮಗೆ ಶ್ರೀ ಶ್ರೀನಿವಾಸ ಸ್ವಾಮಿಯ ಪಾದದ ಗುರುತಿರುವ ಸ್ಥಳ ಸಿಗುತ್ತದೆ. ಅದರ ಜೊತೆಗೆ ಸುಂದರವಾದ ಪ್ರಕೃತಿಯನ್ನು ಸವಿಯುವ ಕ್ಷಣವೂ ನಿಮ್ಮದಾಗುತ್ತದೆ. ಹೀಗೆ ಶ್ರೀನಿವಾಸ ಪಾದ ದರ್ಶನವಾದ ನಂತರ ದೇವಸ್ಥಾನದ ಮುಂಭಾಗದಲ್ಲಿ ಸಸ್ಯ ಉದ್ಯಾನವಿದೆ. ಅಲ್ಲಿ ಮಕ್ಕಳು ಆಟ ಆಡಲು ಹಲವಾರು ಉಪಕರಣಗಳಿದ್ದು, ಹಾಗೆ ಸಸ್ಯ ಪ್ರೇಮಿಗಳು ಸವಿಯಲು ಸುಂದರವಾದ ಪರಿಸರವು ನಿರ್ಮಾಣವಾಗಿದೆ. ಧನ್ಯವಾದಗಳು.